ಎಲ್ಲರಿಗೂ ನಮಸ್ಕಾರ. ಕೆ.ವಿ. ಅಯ್ಯರ್ ಅವರ ಶಾಂತಲಾ ಕಾದಂಬರಿಯನ್ನು ಮತ್ತೆ ಮುಂದುವರಿಸೋಣ. ಪಂಡಿತ ಪೆರುಮಲೆ ಮತ್ತು ಲಕ್ಷ್ಮಿ ಇವರ ಆಶಯದ ಹಾಗೆ ವಿಷ್ಣುವರ್ಧನ ಒಂದು ವಿಶಾಲವಾದಂತಹ ವಿಜಯನಾರಾಯಣ ದೇವಸ್ಥಾನವನ್ನು ಕಟ್ಟಿಸ್ತಾನೆ. ಅದೊಂದು ಭವ್ಯವಾದ ದೇವಸ್ಥಾನ. ಅಲ್ಲಿ ರೂವಾರಿಗಳು ಸುಮಾರು 500 ಜನರು ಇರ್ತಾರೆ. ಅವರು 8 ವರ್ಷಗಳ ಕಾಲ ಅವಿಚ್ಛಿನ್ನ ಕಾರ್ಯ ಸಾಧನೆಯನ್ನು ಮಾಡ್ತಾರೆ. ಅದು ಹೊಯ್ಸಳರಿಗೇನೆ ಒಂದು ಯಶಸ್ತಂಭವಾಗಿ ಶೋಭಿಸ್ತಾ ಇರುತ್ತೆ. ಅಲ್ಲಿದ್ದ ಪ್ರತಿಯೊಬ್ಬ ಶಿಲ್ಪಿಗಳು ಕೂಡ ತಮ್ಮ ಕುಶಲತೆಯನ್ನು ತೋರಿಸ್ಬೇಕು, ಅದರ ಪರಮಾವಧಿಯನ್ನು ತೋರಿಸ್ಬೇಕು ಅಂತ ಮಾಡಿದರೇನೋ ಅನ್ನೋ ಹಾಗೆ ಅಮೋಘವಾದ ಚಿತ್ರ ವಿಚಿತ್ರ ಕೆತ್ತನೆ ಕೆಲಸಗಳನ್ನು ಅಲ್ಲಿ ಮಾಡಿರ್ತಾರೆ. ಹಣದ ಆಸೆ ಅಥವಾ ಇತರ ಬಹುಮಾನಗಳ ಆಸೆಯಿಂದ ಆ ಕೆಲಸವನ್ನು ಮಾಡಿದ ರೂವಾರಿಗಳಲ್ಲ ಅವರೆಲ್ಲ. ತಮ್ಮ ಕಲಾಕುಶಲತೆಯ ಈ ನಿದರ್ಶನ ಸರ್ವಕಾಲಕ್ಕೂ ನಿಲ್ಲಬೇಕು ಅನ್ನೋ ಒಂದು ಆಸೆಯಿಂದ ಅವರು ಶ್ರಮಿಸಿರ್ತಾರೆ. ಭಗವಂತನ ಔನ್ನತ್ಯವನ್ನು ಶಿಲ್ಪದಲ್ಲಿ ನಿರೂಪಿಸೋಕ್ಕೆ ಎರಡು ಬಗೆ ಸಾಧ್ಯ ಆಗುತ್ತೆ. ಒಂದು ಅದ್ಭುತವಾದ ಆಕಾರ ನಿರೂಪಣ, ಎರಡನೇದು ಅನುಪಮ ಸೌಂದರ್ಯ ನಿರೂಪಣ. ಕಲೋಪಾಸಕ ರೂವಾರಿಗಳು ದೇವರ ಸೌಂದರ್ಯ ನಿರೂಪಣೆಯೇನೆ ಭಗವಂತನಿಗೆ ತಾವು ಇಹಜನ್ಮದಲ್ಲಿ ಸಲ್ಲಿಸಬಹುದಾದ ಸೇವೆ ಅಂತ ತಿಳ್ಕೊಂಡು ತಮಗೆ ಈ ದಿವ್ಯಶಕ್ತಿಯನ್ನು ಕೊಟ್ಟಿದ್ದಂತಹ ದೇವನಿಗೆ ತಮ್ಮ ಕರ್ತವ್ಯ ನಿರೂಪಣೆಯನ್ನ ಈ ಮುಖಾಂತರ ಮಾಡಿ ಮುಕ್ತಿ ಸಾಧನವನ್ನು ಅವರು ಗಳಿಸ್ಕೊಂಡಿರ್ತಾರೆ. ಆ ದಿನ ಊಟದ ಸಮಯದಲ್ಲಿ ಪ್ರಭುಗಳು ಶಾಂತಲೆಯನ್ನ ಕೇಳ್ತಾರೆ, ದೇವಿ, ಈ ಮಹಾ ದೇವಾಲಯ ನಿನ್ನ ಮನಸ್ಸಿಗೆ ಒಪ್ತಾ ಅಂತ. ಆಗ ಶಾಂತಲೆ ಹೇಳ್ತಾಳೆ, ಬಣ್ಣಿಸಕ್ಕೆ ಬಾಯಿಲ್ಲ, ಅದಕ್ಕೆ ಸುಮ್ಮನಾಗಿದ್ದೀನಿ ದೇವ್ರೆ, ಇದರಲ್ಲಿ ನನ್ನದು ಅನ್ನೋ ಯಾವ ಪಾಲು ಇಲ್ವಲ್ಲ ಅಂತ ಆಕೆ ಹೇಳ್ತಾಳೆ. ಆಗ ವಿಷ್ಣುವರ್ಧನ ಹೇಳ್ತಾನೆ, ಧರ್ಮ, ಅರ್ಥ, ಕಾಮ, ಮೋಕ್ಷ ಪ್ರತಿಯೊಂದರಲ್ಲೂ ಪತ್ನಿ ಸಭಾ ಭಾಗಿನಿ ಅಂತ ಹೇಳ್ತಾರಲ್ವಾ ಅಂತ ಹೇಳಿದಾಗ ಶಾಂತಲೆ ಹೇಳ್ತಾರೆ, ಆದ್ರಿಂದಲೇ ನಾನು ಸಮಭಾಗಿಯಾಗಿರ್ಬೇಕು ಅಂತ ಹೇಳ್ಬಿಟ್ಟು ನನ್ನ ಹೆಸರಲ್ಲೂ ಇಷ್ಟು ದೊಡ್ಡದು ಬೇಡ, ಒಂದು ಭವ್ಯವಾದ ಚಿಕ್ಕ ದೇವಾಲಯವನ್ನು ಕಟ್ಟಬಹುದಾ, ಅದರಲ್ಲಿ ಒಂದು ಸುಂದರವಾದ ವಿಷ್ಣುಮೂರ್ತಿಯನ್ನು ಸ್ಥಾಪನೆ ಮಾಡೋ ಆಸೆ ನನಗಾಗ್ತಾ ಇದೆ ಅಂತ ಹೇಳಿದಾಗ ವಿಷ್ಣುವರ್ಧನ ಲಕ್ಷ್ಮಿ ಕಡೆ ನೋಡ್ತಾನೆ. ದೇವಿ, ನಿನ್ನ ಆಸೆ ಏನು ಅಂತ ಕೇಳಿದಾಗ ಆಕೆ ಹೇಳ್ತಾಳೆ, ನನ್ನ ಆಸೆ ಬೇರೆ ಉಂಟಾ, ಅಕ್ಕನ ಆಸೆ ಸಂದ್ರೆ ನನ್ನದು ಸಂದ ಹಾಗೇನೆ ಅಂತ ಹೇಳ್ತಾಳೆ. ಆಗ ವಿಷ್ಣುವರ್ಧನ ಹೇಳ್ತಾನೆ, ಓಹೋ, ನೀವಿಬ್ರು ಮೊದಲೇ ಮಾತಾಡ್ಕೊಂಡಿರೋ ಹಾಗಿದೆ ಅಂತ ಹೇಳಿದಾಗ ಶಾಂತಲೆ ಹೇಳ್ತಾಳೆ, ಲಕ್ಷ್ಮಿ ಜೊತೆಗೆ ನಾನು ಈ ಸುದ್ದಿಯನ್ನು ಎತ್ತದವಳೇ ಅಲ್ಲ ಅಂತ ಹೇಳ್ತಾಳೆ. ಪ್ರಭುಗಳು ತಮ್ಮ ಜೊತೆಗೆ ಕೂತು ಊಟ ಮಾಡ್ತಿದ್ದಂತಹ ತಾಯಿ ಮುಖವನ್ನು ನೋಡ್ತಾರೆ. ತಾಯಿ ನಗ್ತಾಳೆ, ಅಪ್ಪಾಜಿ, ಮಕ್ಕಳ ಆಸೆನ ನೆರವೇರಿಸ್ಬೇಕು ಅಂತ ಹೇಳಿದಾಗ ವಿಷ್ಣುವರ್ಧನ ಹೇಳ್ತಾನೆ, ಅಯ್ಯೋ ಅವ್ವ, ಇದ್ರಲ್ಲಿ ನೀವು ಸೇರಿದ್ದೀರಾ, ಸರಿ, ಇದ್ರಲ್ಲಿ ಇನ್ನು ಯಾರ್ಯಾರು ಇದ್ದೀರಾ ಹೇಳ್ಬಿಡಿ ಅಂತ ಹೇಳಿದಾಗ ಅವ್ರ ಜೊತೆಗೆ ಕೂತು ಫಲಹಾರವನ್ನು ತಗೊಂತಿದ್ದ ಪಂಡಿತರೇ ಹೇಳ್ತಾರೆ, ಮಕ್ಕಳ ಆಸೆಗೆ ನಮ್ಮ ಸಹಾನುಭೂತಿನೂ ಇದೆ ಅಂತ. ಆಗ ವಿಷ್ಣುವರ್ಧನ ಹೇಳ್ತಾನೆ, ಹೋ ಮಾವಯ್ಯವರು ಸಹ ಇದು ಭಾರಿ ಒಳಸಂಚೆಲ್ಲ ಮಾಡ್ಬಿಟ್ಟಿದ್ದೀರಾ, ಸರಿ ಇನ್ನು ಇಲ್ಲಿ ಯಾರಿದ್ದೀರಾ ಅಂತ ಕುವರ ವಿಷ್ಣುವಿನ ಕಡೆಗೆ ನೋಡ್ಬಿಟ್ಟು, ನೀನ್ ಯಾಕಪ್ಪ ಸುಮ್ಮನಿದೀಯಾ ಅಂತ ಕೇಳಿದಾಗ ಕುವರ ವಿಷ್ಣು ಹೇಳ್ತಾನೆ, ಅಪ್ಪಾಜಿಯವರು ಕೇಳಿದ್ರೆ ಮಾತ್ರ ಹೇಳ್ಬೇಕು ಅಂತ ಅನ್ಕೊಂಡಿದ್ದೆ, ಅಕ್ಕನ ಆಸೆನೇ ನನ್ನ ಆಸೆ ಅಂತ ಹೇಳ್ತಾನೆ. ಆಗ ವಿಷ್ಣುವರ್ಧನ ಹೇಳ್ತಾನೆ, ಏನು ನೀನು ಆ ಕಡೆಗೆ ಒಲದ್ಯಾ, ಇನ್ನು ನಾನು ಸೋತ ಹಾಗೆ ಅಂತ ಹೇಳ್ಬಿಟ್ಟು ಶಾಂತಲೆ ಕಡೆ ನೋಡ್ಬಿಟ್ಟು, ದೇವಿ ಇದು ಬಹಳ ದೃಢವಾದ ಬುನಾದಿ ಹಾಕೊಂಡು ಬಂದ್ಬಿಟ್ಟಿದ್ಯಾ ನೀನು, ಭೂಮಿ ಕಂಪಿಸಿದ್ರು ಇದನ್ನ ಅಲ್ಲಾಡಕ್ಕಾಗೋದಿಲ್ಲ, ಸರಿ ಇನ್ನು ವ್ಯೂಹ ರಚನೆ ಮುಂದುವರಿಲಿ ಅಂತ ನಗ್ತಾರೆ. ಶಾಂತಲೆಗೆ ಗೆದ್ದೆ ಅನ್ನುವ ಒಂದು ತೃಪ್ತಿ ಉಂಟಾಗುತ್ತೆ. ವಿಜಯನಾರಾಯಣ ದೇವಸ್ಥಾನದ ಪಕ್ಕದಲ್ಲೇನೆ ಸೌಮ್ಯಕೇಶವ ಸ್ವಾಮಿ ದೇವಸ್ಥಾನವನ್ನ ಕಟ್ಟಬೇಕು ಅಂತ ಆಕೆ ಹೇಳ್ತಾಳೆ. ಸರಿ, ವ್ಯೂಹ ನಿರ್ಮಾಣನೂ ಆಗ್ಲೇ ಮುಂದುವರೆದು ಬಿಟ್ಟಿದೆ. ಅದಕ್ಕೆ ಇಲ್ಲಿಗೆ ಬಂದಾಗಿಂದ ಒಂದು ಮಾತು ಆಡದೆ ಮೌನವಾಗಿ ಗುಣಾಕಾರ ಹಾಕ್ತಾ ಇದೀಯಾ ಅಂತ ಕಾಣುತ್ತೆ ನೀನು. ತಥಾಸ್ತು, ತವ ಇಷ್ಟಾರ್ಥ ಸಿದ್ಧಿರಸ್ತು. ಈ ಸಂಕಲ್ಪ ವಿಜಯನಾರಾಯಣಂದು ಒಳ್ಳೇದು, ಆ ಭಗವಂತನೇ ಈ ಕೆಲಸವನ್ನು ಮಾಡಿಸಿಕೊಡ್ಲಿ, ಮಾವಯ್ಯ ಅವರೇ ನಿಂತು ಈ ಕೆಲಸವನ್ನು ಕೂಡ ಮಾಡಿಸ್ಲಿ ಅಂತ ಪಂಡಿತ ಪೆರುಮಲೆಯ ಕಡೆ ತಿರುಗಿಬಿಟ್ಟು ವಿಷ್ಣುವರ್ಧನ ಹೇಳ್ತಾರೆ. ಆಗ ಪಂಡಿತರು ಸಂತೋಷದಿಂದ ಮಾಡ್ತೀನಪ್ಪ, ಚೆನ್ನಕೇಶವನ ಸಂಕಲ್ಪನೆ ಇದು, ಕೆಲಸದವರನ್ನ ರೂವಾರಿಗಳನ್ನ ನಾಳೆನೆ ಬರ್ಲಿಕ್ಕೆ ಹೇಳ್ತೀನಿ ಅಂತೇಳಿ ಹೇಳ್ತಾರೆ. ಅದಾಗಿ 2 ವರ್ಷಗಳು ಕಳೆಯುತ್ತೆ. ವಸಂತ ಕಾಲ, 2 ವಸಂತಗಳು ಕಳೆದು ಹೋದ ನಂತರ ಸೌಮ್ಯಕೇಶವ ದೇವಸ್ಥಾನ ಕೂಡ ಪ್ರತಿಷ್ಠಾಪನೆಗೆ ಸರ್ವಾಂಗ ಸುಂದರವಾದ ಚೆನ್ನಕೇಶವ ಮೂರ್ತಿ ಜೊತೆಗೆ ಸಿದ್ಧ ಆಗತ್ತೆ. ಪಂಡಿತರು, ಆಗಮಿಕರು ಎಲ್ಲರೂ ಸೇರ್ತಾರೆ. ಶುಭ ದಿನ, ಶುಭ ಮುಹೂರ್ತವನ್ನ ದೇವರ ಪ್ರತಿಷ್ಠಾಪೆಗೆ ನಿಶ್ಚಯ ಮಾಡ್ತಾರೆ. ವೇಲಾಪುರದಲ್ಲಿ ಚೆನ್ನಕೇಶವನ ಪ್ರತಿಷ್ಠಾಪನೋತ್ಸವ ದಿನಕ್ಕೆ ಲಕ್ಷಕ್ಕೂ ಮೇಲೂ ಜನ ಸೇರ್ಕೊಳ್ತಾರೆ. ದ್ವಾರಾವತಿ ಪೂರ್ತಿ ವೇಲಾಪುರಿಗೆ ಅವತ್ತು ಬಂದಿರುತ್ತೆ. ಈ ಶುಭ ಮಹೋತ್ಸವಕ್ಕೆ ದಯಮಾಡಿಸಿ ಸೌಮ್ಯಕೇಶವ ಸ್ವಾಮಿಯ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಕೋರ್ಬಿಟ್ಟು ಪಂಡಿತರು ತಮ್ಮ ಗುರುಪೀಠವಾದ ಶ್ರೀರಂಗ ಆಶ್ರಮದ ಯಮುನಾಚಾರ್ಯರ ಶಿಷ್ಯವೃಂದಕ್ಕೆ, ಶ್ರೀರಂಗನಾಥ ಸ್ವಾಮಿಯ ಮಹಾಭಕ್ತರಿಗೆ, ಕಂಚಿಯ ವರದರಾಜ ಸ್ವಾಮಿ ಭಕ್ತರುಗಳಿಗೆ, ತಂಜಾವೂರು, ಮಧುರೆ, ರಾಮೇಶ್ವರ ಮುಂತಾದ ಪುಣ್ಯಸ್ಥಳದ ಮಠಾಧಿಪತಿಗಳಿಗೂ ಕೂಡ ಅವರ ಭಕ್ತರಿಗೂ ಕೂಡ ಅಕ್ಕರೆಯ ಕರೆಯೋಲೆಗಳನ್ನು ಕಳಿಸಿರ್ತಾರೆ. ಹೊಯ್ಸಳ ರಾಜ್ಯದ ವೇಲಾಪುರಿಯ ಶ್ರೀ ವಿಜಯನಾರಾಯಣ ಸ್ವಾಮಿಯ ದೇವಸ್ಥಾನವನ್ನು ನೋಡಿ ಬಂದು ಅದರ ವರ್ಣನೆಯನ್ನು ಕೇಳಿ ತಿಳ್ಕೊಂಡಿದ್ದ ಅನೇಕ ಜನರು ಈ ಮಹಾದೇವಾಲಯವನ್ನು ನೋಡಬೇಕು ಅನ್ನೋ ಒಂದು ಆಸೆಯಿಂದ ಅಲ್ಲಿ ಹೊರದೇಶದವರ್ಗದವರು ಕೂಡ ಅಲ್ಲಿಗೆ ಬರೋ ಹಾಗೆ ಮಾಡಿರುತ್ತೆ. ಇಂತಹ ಸುಸಮಯವನ್ನು ಕಳ್ಕೋಬಾರದು ಅಂದ್ಬಿಟ್ಟು ಸಾವಿರಾರು ಭಕ್ತ ಶಿರೋಮಣಿಗಳು ಈ ವೇಲಾಪುರಿಗೆ ಬಂದಿರ್ತಾರೆ. ಸುತ್ತಮುತ್ತಲಿನ ಊರವರೆಲ್ಲ ಮೊದಲೇ ವೇಲಾಪುರಿಗೆ ಬಂದು ಸೇರ್ಕೊಂಡಿರ್ತಾರೆ. ಮಾಚಿಕಬ್ಬೆ ಮತ್ತು ಮಾರಸಿಂಗಮಯ್ಯ ಅವರು, ಕೇತಮಲ್ಲ, ಜಕ್ಕಿ ಅಬ್ಬೆ ಅವರು, ಕುಲ್ಹಣ ರಾಹುತ, ಸಹಜದೇವಿ ಇವರುಗಳು ಕೂಡ ಬಂದಿರ್ತಾರೆ. ರಾಜಮನೆತನದವರೆಲ್ಲರೂ ಬಂದಿರ್ತಾರೆ. ವೇಲಾಪುರ ಈಗ ವೈಕುಂಠ ಸಮವಾಗಿದೆಯಾ ಅಂತ ಅನ್ನೋ ಹಾಗೆ ಸಿದ್ಧವಾಗಿರುತ್ತೆ. ಪ್ರತಿಷ್ಠಾಪನಾ ಮುಹೂರ್ತಕ್ಕೆ ಮೊದಲೇ ವಿಜಯನಾರಾಯಣ ದೇವಾಲಯದ ಆವರಣವೆಲ್ಲ ಭಕ್ತ ಜನರಿಂದ ತುಂಬ ಹೋಗಿರುತ್ತೆ. ಆವರಣದಲ್ಲೇ ಕಟ್ಟಿದ್ದ ಚೆನ್ನಕೇಶವ ಸ್ವಾಮಿಯ ಆಲಯದಲ್ಲಿ ಭಾಗವತೋತ್ತಮರಿಗೂ ವಿಪ್ರೋತ್ತಮರಿಗೂ ರಾಜವಾಡೆಯವರೆಗೂ ಕೂಡ ಸ್ಥಾನಗಳನ್ನು ಏರ್ಪಾಟು ಮಾಡಿರ್ತಾರೆ. ಕೇಶವ ಸ್ವಾಮಿಯ ದರ್ಶನ ಎಲ್ಲರಿಗೂ ಲಭಿಸ್ಲಿ ಅಂದ್ಬಿಟ್ಟು ಹೊರಗೋಡೆ ಮತ್ತು ಬಾಗಿಲುಗಳನ್ನು ಆಗ ಇನ್ನೂ ಕಟ್ಸಿರೋದಿಲ್ಲ. ದೂರದಲ್ಲಿ ನಿಂತಿದ್ರು ಕೂಡ ಗರ್ಭಗುಡಿಯಲ್ಲಿ ನಡೆಯುವಂತಹ ಕೈಂಕರ್ಯಗಳು ಎಲ್ಲರಿಗೂ ಕಾಣಬರೋ ಹಾಗೆ ಇರುತ್ತೆ. ಪ್ರತಿಷ್ಠಾಪನೆಗೆ ಪೂರ್ವಭಾವಿಯಾಗಿ ವಿಧಿಗಳೆಲ್ಲ ಸಾಂಗವಾಗಿ ನಡೆಯುತ್ತವೆ. ರಾಜಮಾತೆಯರು, ಪ್ರಭುಗಳು, ಶಾಂತಲೆ, ಲಕ್ಷ್ಮಿ ಮತ್ತು ಇತರ ರಾಣಿಯರು ಹಾಗೂ ಕುಮಾರ ವಿಷ್ಣು ಎಲ್ಲರೂ ಸ್ನಾನ ಮಾಡಿ ಪಟ್ಟು ಮಡಿಗಳನ್ನು ಉಟ್ಕೊಂಡು ಮಂಗಳವಾದ್ಯದ ಜೊತೆಗೆ ಪೂಜಾ ಸಾಮಗ್ರಿಗಳನ್ನು ಕೈಯಲ್ಲಿ ಹಿಡ್ಕೊಂಡು ಸೌಮ್ಯ ಕೇಶವ ದೇವಸ್ಥಾನಕ್ಕೆ ನಡೆದು ಬರ್ತಾರೆ. ಆಗಮಿಕರು ಆಗ ಸುಮುಹೂರ್ತ ವೇಳೆ ಅಂತ ರಾಜರಲ್ಲಿ ಅರಕೆ ಮಾಡ್ತಾರೆ. ಮಂಗಳವಾದ್ಯಗಳು ಮೊಳಗುತ್ತವೆ. ಚನ್ನಕೇಶವ ಸ್ವಾಮಿಯನ್ನ ಮುಚ್ಚಿದ್ದ ತೆರೆ ಸರಿದು ಎಲ್ಲರಿಗೂ ದಿವ್ಯ ದರ್ಶನದ ಸಮಯ ಸನ್ನಿಹಿತ ಆಗತ್ತೆ ಅಂದ್ಬಿಟ್ಟು ತೆರೆ ಸರಿಯೋದನ್ನ ಜನ ಎಲ್ಲ ಕಾಯ್ತಾ ಇರ್ತಾರೆ. ಗರ್ಭಗುಡಿನಲ್ಲಿ ಸಹಸ್ರ ದೀಪಗಳು ಪ್ರಜ್ವಲಿಸ್ತಾ ಇರುತ್ತವೆ. ದೇವಾಲಯದ ಮಹಾ ಘಂಟೆ ನಾದ ಕಟ್ಟುತ್ತವೆ. ಹೊರಗಡೆ ಚರ್ಮವಾದ್ಯಗಳ ಮಹಾರವ ಮೊರೆಯುತ್ತೆ. ತೆರೆ ಮುಂದೆ ಪರಾತದಲ್ಲಿ ಇಟ್ಟಿದ್ದಂತಹ ಕರ್ಪೂರ ರಾಶಿ ಉರಿದು ಬೆಳಗಿ ಅಲ್ಲಿನ ಪ್ರದೇಶವನ್ನೆಲ್ಲ ಸುಗಂಧಮಯವಾಗಿ ಮಾಡುತ್ತೆ. ಆಗ ತೆರೆ ಸರಿಯುತ್ತೆ. ಅತಿಶಯವಾದ ಸೌಂದರ್ಯದಿಂದ ಒಪ್ಪಿದಂತಹ ಪ್ರಸನ್ನ ಚೆನ್ನಕೇಶವ ಸ್ವಾಮಿ ದರ್ಶನ ಎಲ್ಲರಿಗೂ ಸಿಗುತ್ತೆ, ಎಲ್ಲರಿಗೂ ಮಹದಾನಂದವಾಗತ್ತೆ. ಚೆನ್ನಕೇಶವ ಸ್ವಾಮಿಯ ಮಧುರ ಭಾವ, ನಿಲುವು, ಭಂಗಿ, ಆಭರಣ, ಸೌಂದರ್ಯ ಎಲ್ಲರೂ ಮನಮೋಹಕವಾಗಿರುತ್ತೆ. ಆಗ ಆಗಮಿಕರು ಆ ಭವ್ಯ ಮೂರ್ತಿಯ ಶಿಲಾಪೀಠದಲ್ಲಿ ಲಿಖಿತವಾಗಿದ್ದಂತಹ ಅಕ್ಷರಗಳನ್ನ ಮುಕ್ತಕಂಠದಿಂದ ಹೀಗೆ ಓದ್ತಾರೆ. ಶಾಂತಿಕೃತ್ ಸರ್ವಭೂತಾನಾಂ ಪ್ರತಿಷ್ಠಾ ವಿಷ್ಣುಕಾಂತಯ ಚನ್ನಕೇಶವ ದೇವಸ್ಯ ಶಾಂತಿದೇವ್ಯ ಕೃತೋತ್ತಮ. ಪುರೋಹಿತರು ಮಂತ್ರಗಳನ್ನು ಹೇಳ್ತಾ ಇರ್ತಾರೆ. ಶಾಂತಲಾದೇವಿ ಹವನ ಹೋಮ ಕೈಂಕರ್ಯಗಳನ್ನು ಮುಗಿಸಿ ಅತಿಶಯ ಶ್ರದ್ಧಾಭಕ್ತಿಗಳಿಂದ ಚನ್ನಕೇಶವ ಸ್ವಾಮಿಯ ಪ್ರತಿಷ್ಠಾಪನೆಯನ್ನ ಮಾಡ್ತಾಳೆ. ಶಾಂತಲೆ ಮತ್ತು ಲಕ್ಷ್ಮಿಯರಿಬ್ಬರು ಸಹಸ್ರಾರು ಪುಷ್ಪಗಳಿಂದ ಪರಮಾತ್ಮನ ಪೂಜೆ ಮಾಡಿ ಧನ್ಯರಾಗ್ತಾರೆ. ಇದನ್ನೆಲ್ಲ ಮಾಡ್ತಾ ಇರ್ಬೇಕಾದ್ರೆ ಶಾಂತಲೆಯ ಹೃದಯ ಆನಂದದಿಂದ ಉಕ್ಕಿ ಉಕ್ಕಿ ಆಕೆಗೆ ಭಕ್ತಿಯ ಆವೇಶ ಉಂಟಾಗುತ್ತೆ. ತನಗೆ ಇಷ್ಟೆಲ್ಲ ಸೌಭಾಗ್ಯವನ್ನು ಕಲ್ಪಿಸಿಕೊಟ್ಟ ಪತಿ ಹತ್ರಕ್ಕೆ ಬರ್ತಾಳೆ. ತುಂಬಿದ ಸಭೆಯಲ್ಲಿ ಪಂಚಾಂಗ ಪ್ರಣಾಮವನ್ನ ಪತಿಗೆ ಮಾಡ್ತಾಳೆ.
ಲಕ್ಷ್ಮಿಯು ಅಕ್ಕನನ್ನು ಅನುಸರಿಸ್ತಾಳೆ. ಆ ನಂತರ ಅವರಿಬ್ಬರೂ ರಾಜಮಾತೆ ಮತ್ತು ತಮ್ಮ ಅಬ್ಬೆ ಅಯ್ಯಂದಿರ ಪಾದಗಳಿಗೆ ಎರಗುತ್ತಾರೆ, ಪಂಡಿತರ ಪಾದಗಳಿಗೂ ಎರಗುತ್ತಾರೆ. ಮಹಾರಾಣಿ ದೇವದೇವನ ಸನ್ನಿಧಿಯಲ್ಲಿ ತಾನು ಅಲ್ಪಳು ಅಂತ ಭಾವಿಸಿ ಶಾಂತಲಾದೇವಿ ವಿನಯದಿಂದ ಕೈ ಜೋಡಿಸ್ತಾಳೆ. ಅಲ್ಲಿದ್ದ ಸಮಸ್ತ ಭಗವದ್ ಭಕ್ತರಿಗೆ ದರ್ಶನಕ್ಕೆ ಬಂದಿದ್ದ ತನ್ನ ಎಲ್ಲ ಪ್ರಜೆಗಳಿಗೂ ತಲೆಬಾಗಿ ನಮಸ್ಕಾರಗಳನ್ನು ಕೂಡ ಮಾಡ್ತಾಳೆ. ಅವರ ಕಣ್ಣುಗಳಿಗೆ ಶಾಂತಲೆ ಮತ್ತು ಲಕ್ಷ್ಮಿಯರು ಶ್ರೀದೇವಿ ಭೂದೇವಿಯರ ಹಾಗೆ ಕಂಡು ಬರ್ತಾರೆ. ಶಾಂತಲಾ ದೇವಿಯ ಮನಸ್ಸು ಆನಂದ ಸಮಾಧಿಯನ್ನ ಅಡರುತ್ತೆ. ಲಕ್ಷ್ಮಿಯನ್ನ ನೋಡ್ತಾಳೆ. ಲಕ್ಷ್ಮಿ, ವೀಣೆ ತಗೊಂಬ, ನಾನು ಇವತ್ತು ನನ್ನ ದೇವನಿಗೋಸ್ಕರ ನರ್ತಿಸ್ತೀನಿ ಅಂತೇಳಿ ಹೇಳ್ತಾಳೆ. ದೇಚ ಒಂದು ಕ್ಷಣದಲ್ಲೇ ವೀಣೆಯನ್ನು ಮತ್ತು ಗೆಜ್ಜೆ ಸರಗಳನ್ನು ತಂದು ಕೊಡ್ತಾನೆ. ಗೆಜ್ಜೆ ಸರಗಳನ್ನ ಕೈಯಲ್ಲಿ ತಗೊಂಡು ಶಾಂತಲೆ ಪ್ರಭುಗಳ ಹತ್ರಕ್ಕೆ ಬರ್ತಾಳೆ. ಆನಂದಾತಿಶಯದಿಂದ ನಮಸ್ಕರಿಸ್ತಾಳೆ. ಪ್ರಭುಗಳು ಶಾಂತಲೆಯ ಮನೋಭಾವನೆಯನ್ನ ಅರಿತಾರೆ. ಹೇಳ್ತಾರೆ, ಜನ್ನೆ ನಡೆಯಲಿ ಚೆನ್ನಕೇಶವನಿಗೆ ನಿನ್ನ ಆನಂದ ನರ್ತನ ಸೇವೆ. ಇಲ್ಲಿ ನಿನಗೆ ಯಾವ ಸಂಕೋಚನೂ ಬೇಡ. ಇಲ್ಲಿರೋರೆಲ್ಲರೂ ಸಂತರು, ನಾವೆಲ್ಲ ಈಗ ಅವನ ಮಕ್ಕಳು, ಅವನ ಗರ್ಭದಲ್ಲಿದ್ದೀವಿ ಅಂತ ಹೇಳ್ಬಿಟ್ಟು ಅನುಮತಿ ಕೊಡ್ತಾರೆ. ಆ ನಂತರ ಶಾಂತಲ ರಾಜಮಾತೆ ಪಂಡಿತರು ತನ್ನ ಅಬ್ಬೆ ಅಯ್ಯ ಇವರಿಗೆ ನಮಸ್ಕರಿಸ್ತಾಳೆ. ಮತ್ತೆ ಸದಸ್ಯಗೆ ನಮಸ್ಕಾರ ಮಾಡ್ತಾಳೆ. ಗೆಜ್ಜೆ ಸರಗಳನ್ನ ಭಗವಂತನ ಪಾದದ ಹತ್ರ ಇಟ್ಟು ಪುಷ್ಪಗಳಿಂದ ಅರ್ಚಿಸಿ ಕರ್ಪೂರ ಆರತಿಯನ್ನು ಬೆಳಗ್ತಾಳೆ. ಅಷ್ಟೊತ್ತಿಗೆ ಲಕ್ಷ್ಮಿ ವೀಣೆಯನ್ನ ಶ್ರುತಿ ಮಾಡ್ಕೊಂತಾಳೆ. ಶಾಂತಲೆ ಗೆಜ್ಜೆ ಸರಗಳನ್ನ ಕೈಗೆ ತಗೊಂಡು ಕಣ್ಣು ಗೊತ್ಕೊಂತಾಳೆ. ಶಾರದೆಯನ್ನ ಮನದಲ್ಲಿ ಸ್ಮರಿಸ್ತಾಳೆ. ಕಣ್ಮುಚ್ಚಿ ಕ್ಷಣಕಾಲ ಧ್ಯಾನಾಸಕ್ತಳಾಗ್ತಾಳೆ. ಕಣ್ಣು ತೆಗೀತಾಳೆ. ಶಾಂತಲೆ ಕಣ್ಣಿಗೆ ಎದುರುಗಡೆ ಇದ್ದಂತಹ ಶಿಲಾಮೂರ್ತಿ ಕಾಣೋದಿಲ್ಲ. ಚನ್ನಕೇಶವನೇ ಸಾಕ್ಷಾತ್ ಎದುರಿಗೆ ನಿಂತು ಸ್ಮಿತವದನನಾಗಿ ತನ್ನನ್ನು ನೋಡ್ತಾ ಇದ್ದಾನೆ ಅಂತ ಆಕೆಗೆ ಭಾವನೆ ಆಗುತ್ತೆ. ಅಷ್ಟು ಹೊತ್ತಿಗೆ ಲಕ್ಷ್ಮಿ ಅಕ್ಕನ ಕಾಲುಗಳಿಗೆ ಗೆಜ್ಜೆ ಸರಗಳನ್ನ ಅಲಂಕರಿಸಿರ್ತಾಳೆ. ದೇವಾಲಯದ ವಾತಾವರಣ ಈಗ ಬಹಳ ಪವಿತ್ರವಾಗಿರುತ್ತೆ. ಭಗವಂತನ ಎದುರಲ್ಲಿ ಎಲ್ಲರೂ ಮಕ್ಕಳಾಗಿ ಹೋಗಿರ್ತಾರೆ. ಶಾಂತಲೆಯ ಹೃದಯ ಮಿಡಿಯುತ್ತೆ. ದೇವಿಯರ ನರ್ತನಕ್ಕೆ ವಿಶಾಲವಾದ ಸ್ಥಳವು ಏರ್ಪಾಟಾಗತ್ತೆ. ಲಕ್ಷ್ಮಿ ವೀಣೆಯ ನಿನಾದಕ್ಕೆ ತನ್ನ ಮಧುರ ಧ್ವನಿಯನ್ನು ಕೂಡಿಸ್ತಾಳೆ. ಲಕ್ಷ್ಮಿ ಅವಳು ಕೂಡ ಶಾಂತಲೆಯಷ್ಟೇ ಆನಂದ ಸಮಾಧಿಯಲ್ಲಿರ್ತಾಳೆ. ಅಕ್ಕನ ಕಾಲಿನ ಗೆಜ್ಜೆಯ ಧ್ವನಿ ತಾಳ ಕಟ್ಟುತ್ತೆ. ಆಗ ಅಲ್ಲಿದ್ದ ಸಮಸ್ತ ಭಕ್ತರ ಹೃದಯಗಳು ಕೂಡ ಆ ಮಧುರ ಲಯದಲ್ಲಿ, ಆ ಮಧುರ ನಾದ ಬ್ರಹ್ಮದಲ್ಲಿ ಐಕ್ಯವಾಗತ್ವೆ, ಭಕ್ತಿ ಪರಾಧೀನವಾಗತ್ವೆ. ಇಹ ಮರೆಯುತ್ತೆ. ಎಲ್ಲರ ಹೃದಯಗತಿಯು ನೃತ್ಯದ ಲಯಕ್ಕೆ ಮೇಳವಳಿಸುತ್ತೆ. ದೇವನ ಸಮ್ಮುಖದಲ್ಲಿ ಲಕ್ಷ್ಮಿಯ ಭಕ್ತಿಯ ತುಂಬುವ ಆವೇಶದಲ್ಲಿ ಶಾಂತಲೆ ಆನಂದದ ನರ್ತನವನ್ನು ಮಾಡ್ತಾ ಇರ್ತಾಳೆ. ಸ್ವರ್ಣಲತೆ ಆಗಿರೋ ದೇವಿಯ ದೇಹ ತೂಗ್ತಾ ಇರುತ್ತೆ, ಬೆಳಗ್ತಿರುತ್ತೆ, ಹಕ್ಕಿಗಿಂತ ಹಗುರವಾಗಿದೆ. ದೇವನ ಪ್ರಾತಃ ಪೂಜೆಗೋಸ್ಕರ ಶಾಂತಲೆ ಪುಷ್ಪೋದ್ಯಾನಕ್ಕೆ ಬಂದಿದ್ದಾಳೆ. ನವವಿಕಸಿತ ಕುಸುಮಗಳನ್ನು ಆಯ್ದು ಆಯ್ದು ಸಂಗ್ರಹಿಸ್ತಾಳೆ.
ವಿಕಸಿಸ್ತಾ ಇರೋ ಕಮಲಗಳನ್ನು ಸಂಗ್ರಹಿಸ್ತಾ ಭೃಂಗಗಳು ಬಂದು ಎರಗಿದ್ರೆ ತಾನು ಅವುಗಳಲ್ಲಿ ಒಂದು ಭೃಂಗಿಯಾಗಿ ಹೂವಿಂದ ಹೂವಿಗೆ ಹಾರಿ ಹೂಗಳನ್ನು ಇತರ ದುಂಬಿಗಳು ಮುಟ್ಟದಂತೆ ನಿವಾರಿಸ್ತಾ ಮಕರಂದ ಪೂರ್ಣವಾದ ಸೌರಭಪೂರ್ಣವಾದ ಹೂಗಳನ್ನು ಹುಡುಕಿ ಹುಡುಕಿ ಶೇಖರಿಸ್ತಾಳೆ. ಶೇಖರಿಸಿದ ಪುಷ್ಪಗಳನ್ನು ದೇವಾಲಯಕ್ಕೆ ತರ್ತಾಳೆ. ಪರಮಭಕ್ತಿಯಿಂದ ದೇವನಿಗೆ ಪುಷ್ಪವನ್ನು ಅರ್ಚಿಸ್ತಾಳೆ. ಧೂಪ ದೀಪಗಳನ್ನು ಬೆಳಗ್ತಾಳೆ, ಆರತಿ ಬೆಳಗ್ತಾಳೆ, ಆನಂದ ನರ್ತನ ಮಾಡ್ತಾಳೆ. ಪ್ರಸನ್ನನಾಗು ಅಂತ ದೀನತೆಯಿಂದ ಬೇಡ್ತಾಳೆ, ಕಣ್ಣೀರು ಮಿಡಿದು ಬೇಡ್ತಾಳೆ, ತನ್ನ ಆತ್ಮವನ್ನೇ ನಿವೇದಿಸಿಕೊಳ್ತಾಳೆ. ದೇವ ಪ್ರತ್ಯಕ್ಷನಾಗ್ತಾನೆ, ಶಾಂತಲೆಯನ್ನು ಹರಿಸ್ತಾನೆ, ಆಕೆಯನ್ನು ತನ್ನಲ್ಲಿ ಐಕ್ಯ ಮಾಡ್ಕೊಳ್ತಾನೆ. ಅಲ್ಲಿ ನೆರೆದಿದ್ದ ಭಾಗವತೋತ್ತಮರು, ಭಕ್ತಾದಿಗಳು ಇಷ್ಟು ಭಾವಪೂರ್ಣವೂ ಇಷ್ಟು ಸುಂದರವೂ ಇಷ್ಟು ಭಕ್ತಿ ಪರವಶತೆಯಿಂದ ಕೂಡಿದ್ದ ನೃತ್ಯವನ್ನ ತಾವೆಂದು ನೋಡೇ ಇಲ್ಲ. ಈ ಶಾಂತಲೆ ಖಂಡಿತವಾಗಿ ಮಹಾಲಕ್ಷ್ಮಿಯ ಅಂಶನೇ. ಇವತ್ತು ನಮ್ಮ ಕಣ್ಣುಗಳು ಸಾರ್ಥಕವಾದವು ಅಂತ ಭಾವಿಸ್ತಾರೆ. ಪ್ರಭು ವಿಷ್ಣುವರ್ಧನರ ಹೃದಯ ಕೂಡ ದೇವಿಯರ ನೃತ್ಯದಲ್ಲಿ ಸಮಭಾಗಿಯಾಗಿರುತ್ತೆ. ಆಕೆ ಭಾವೋನ್ನತಳಾಗಿ ಆನಂದ ನೃತ್ಯ ಮಾಡ್ತಿದ್ದಾಗ ಇವರ ಹೃದಯ ಕೂಡ ಆನಂದ ತಾಂಡವ ಆಡ್ತಾ ಇರುತ್ತೆ. ದೇಹ ಸೋಲೋವರೆಗೂ ಶಾಂತಲೆ ಆನಂದ ನರ್ತನ ಮಾಡ್ತಾಳೆ. ತನ್ನ ಚೆನ್ನಕೇಶವನಿಗೆ ಸಾಷ್ಟಾಂಗ ಎರಗ್ತಾ ಹಾಗೆ ಪ್ರಜ್ಞೆ ತಪ್ಪಿ ಬಿದ್ದು ಬಿಡ್ತಾಳೆ. ಈ ಸೂಕ್ಷ್ಮವನ್ನು ಅರಿತ ಲಕ್ಷ್ಮಿ ತಕ್ಷಣವೇ ತನ್ನ ವೀಣೆಯನ್ನು ಕೆಳಗಿಡ್ತಾಳೆ. ಓಡಿ ಬಂದು ಅಕ್ಕನನ್ನ ಬಾಚಿ ತಬ್ಕೊಳ್ತಾಳೆ. ಮೇಲ್ಮುಖವಾಗಿ ಮಲಗಿಸಿ ಬೀಸಣಿಕೆಯಿಂದ ಗಾಳಿ ಬೀಸ್ತಾಳೆ. ಮಾಚಿಕಬ್ಬೆ ನೆತ್ತಿಗೆ ತಣ್ಣೀರು ಬಳಿದು ಎಚ್ಚರಿಸ್ತಾರೆ. ಪ್ರಭುಗಳು ಆತುರದಿಂದ ದೇವಿ ಹತ್ರಕ್ಕೆ ಓಡ್ ಬರ್ತಾರೆ. ಆಗ ತಾನೇ ಕಣ್ಣು ತೆರೆತಿದ್ದ, ಬಾಹ್ಯ ಪ್ರಪಂಚಕ್ಕೆ ಮರಳುತ್ತಿದ್ದ ಶಾಂತಲೆಗೆ ಚೆನ್ನಕೇಶವನೇ ಹತ್ರ ಬಂದಾಗ ಅನ್ಸುತ್ತೆ. ನಡುಗ್ತಿದ್ದ ಕೈಗಳನ್ನ ಕಷ್ಟದಿಂದ ಜೋಡಿಸ್ತಾಳೆ. ಪ್ರಭುಗಳು ಶಾಂತಲೆಯಿಂದ ತಮ್ಮ ಕೈಗಳನ್ನ ಹಿಡಿದು ಮೆಲ್ಲನೆ ಎಬ್ಬಿಸಿ ಕೂಡಿಸ್ತಾರೆ. ದೇವಿ, ನಿನಗಿವತ್ತು ಬಹಳ ಆಯಾಸ ಆಗಿದೆ, ಆದರೆ ನಮಗೆಲ್ಲರಿಗೂ ಮಹದಾನಂದ ಆಗಿದೆ. ಎಲ್ಲರಿಗಿಂತ ಹೆಚ್ಚು ಆನಂದ ನಿನ್ನ ಈ ಚೆನ್ನಕೇಶವನಿಗೆ ಆಗಿದೆ. ಇನ್ನು ನೀನು ಮನೆಗೆ ಹೋಗಿ ವಿಶ್ರಮಿಸು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ರಾಜಮಾತೆ, ಪಂಡಿತರು, ಗಂಗರಾಜರು, ಮಾರಸಿಂಗಮಯ್ಯ ಎಲ್ಲರೂ ಅವಳ ಹತ್ರಕ್ಕೆ ಬರ್ತಾರೆ. ಕೆಲವು ನಿಮಿಷದ ಬಳಿಕ ಆಕೆ ಜಲಪಾನವನ್ನು ಮಾಡಿ ಎದ್ದು ನಿಂತ್ಕೊಳ್ತಾಳೆ. ಎಲ್ಲರಿಗೂ ನಮಸ್ಕಾರ ಮಾಡ್ತಾಳೆ. ಅಲ್ಲಿದ್ದ ಜನರೆಲ್ಲ ಉಘೆ ಉಘೆ ತಾಯಿ ಶಾಂತಲಾದೇವಿ, ಮಹಾರಾಣಿ ಉಘೆ, ನೃತ್ಯ ಸರಸ್ವತಿ ಉಘೆ ಅಂತ ಮೇರೆ ಮೀರಿದ ಹರ್ಷಾನಂದಗಳಿಂದ ಕೂಗ್ತಾರೆ. ತಮ್ಮ ಮಹಾರಾಣಿಗೆ ತಲೆಬಾಗಿ ಭಕ್ತಿ ವಿಶ್ವಾಸಗಳಿಂದ ಎಲ್ಲರೂ ನಮಸ್ಕಾರ ಮಾಡ್ತಾರೆ. ಪ್ರಜೆಗಳ ಭಕ್ತಿ ಗೌರವ ಇನ್ನೂ ಹೆಚ್ಚಾಗ್ತಾ ಹೋಗುತ್ತವೆ. ರಾಜಮಾತೆ ಜೊತೆಗೆ ಮಾಚಿಗಬ್ಬೆ, ಶಾಂತಲೆ, ಲಕ್ಷ್ಮಿ ಇವರೆಲ್ಲ ವಿಶ್ರಮಿಸಕ್ಕೆ ಅಂತ ಅರಮನೆ ಕಡೆಗೆ ಹೊರಡುತ್ತಾರೆ. ಪ್ರಭುಗಳು ಪಂಡಿತರ ಜೊತೆಗೆ ಅಂದಿನ ವಿಶೇಷ ಪೂಜೆಗಳನ್ನು ಸಲ್ಲಿಸಕ್ಕೆ ಅಂದ್ಬಿಟ್ಟು ವಿಜಯನಾರಾಯಣ ಗುಡಿ ಕಡೆಗೆ ಹೊರಡ್ತಾರೆ. ಭಕ್ತ ಸಮೂಹ ಎಲ್ಲ ಕೂಡ ಅವರನ್ನೇ ಹಿಂಬಾಲಿಸುತ್ತೆ. ಮಹಾರಾಣಿಯ ಸ್ವರ್ಗೀಯ ನೃತ್ಯವನ್ನು ನೋಡಿದ ಕುಶಲ ರೂವಾರಿಗಳಿಗೆ ಆಗ ಮನಸ್ಸಿಗೆ ಒಂದು ಸ್ಫೂರ್ತಿ ಹೊಳೆಯುತ್ತೆ. ಮಹಾರಾಣಿಯ ನೃತ್ಯ ಭಾವಭಂಗಿಗಳಲ್ಲಿ ಕೆಲವನ್ನಾದರೂ ತಮ್ಮ ಕಲೆಯಲ್ಲಿ ನಿರೂಪಿಸಿ ದೇವಾಲಯವನ್ನ ಇನ್ನೂ 10 ಮಡಿ ಸೊಗಸುಗೊಳಿಸಬೇಕು ಅಂತ ಅವ್ರಿಗೆಲ್ಲರಿಗೂ ಅನಿಸುತ್ತೆ. ಒಬ್ಬೊಬ್ಬರು ಒಂದೊಂದು ಲಾಸ್ಯವನ್ನ, ಒಂದೊಂದು ಭಾವವನ್ನ ಆರಿಸ್ಕೊಳ್ತಾರೆ. ಸೊಬಗಿನ ಶೃಂಗಾರ ಸಾರದ ನೆಲವೀಡುಗಳು ಇವು ಅನ್ನೋ ಹಾಗೆ ಶಿಲಾಪಾಲಿಕೆಯರನ್ನ ಕಡೀತಾರೆ. ದೇವಾಲಯದ ಸುತ್ತಲೂ ಕಣ್ಣಿಗೆ ರಮ್ಯವಾಗಿ ಕಾಣಬರೋ ಎಡೆಗಳಲ್ಲಿ ಜೋಡಿಸಿ ನಿಲ್ಲಿಸ್ತಾರೆ. ಅದನ್ನ ಪ್ರಭುಗಳು, ಮಹಾರಾಣಿ ಶಾಂತಲೆ, ಲಕ್ಷ್ಮಿ ಎಲ್ಲರೂ ನೋಡ್ತಾರೆ, ಮುಗ್ಧರಾಗ್ತಾರೆ ಅವರುಗಳು. ಪ್ರಭುಗಳು ಉತ್ತಮ ರೂವಾರಿಗಳಾದ ಅವರಿಗೆ ಉತ್ತಮ ಬೆಳೆ ಭೂಮಿಗಳನ್ನ ಬಹುಮಾನವಾಗಿ ಕೊಡ್ತಾರೆ. ಅವರ ಕಲಾ ನೈಪುಣ್ಯವನ್ನ ಬಹಳವಾಗಿ ಮೆಚ್ಕೊಳ್ತಾರೆ. ಇನ್ನು ಮಹಾರಾಣಿಯ ಈ ಅತಿಶಯವಾದ ನೃತ್ಯವನ್ನು ನೋಡಿ ಆನಂದಪಟ್ಟ ಕೇತಮಲ್ಲನಿಗೆ ಆ ಕ್ಷಣವೇ ಒಂದು ಭವ್ಯವಾದ ಆಲೋಚನೆ ಮೂಡುತ್ತೆ. ಕ್ಷಿಪ್ರದಲ್ಲೇ ಅದು ಅವನಿಗೆ ಮಹಾಭಿಲೇಷೆಯಾಗಿ ವರ್ತಿಸಕ್ಕೆ ಶುರುವಾಗುತ್ತೆ. ವಿಜಯನಾರಾಯಣ ಚನ್ನಕೇಶವ ದೇವಾಲಯಗಳನ್ನು ನೋಡಿ ಕೇತಮಲ್ಲ ಬೆರಗಾಗಿರ್ತಾನೆ. ಅವನು ವ್ಯಾಪಾರಿಗ, ದೇಶ ದೇಶಗಳನ್ನು ಸುತ್ತಿ ನೋಡಿರ್ತಾನೆ. ಆದರೆ ಇಂತಹ ಕಲಾಕುಶಲತೆ ಇರುವ ದೇವಸ್ಥಾನವನ್ನು ಅವನು ಬೇರೆಲ್ಲೂ ನೋಡಿರೋದಿಲ್ಲ. ಇಂತಹ ದಿವ್ಯ ದೇವಾಲಯಗಳನ್ನು ನೋಡಿ ಜನರಿಗೆ ಆಗೋ ಭಕ್ತಿ ಆನಂದಗಳನ್ನು ಕೇತಮಲ್ಲ ಈಗ ಕಣ್ಣಾರೆ ಕಂಡಿರ್ತಾನೆ. ಹೊಯ್ಸಳ ನಾಡಿನ ಪ್ರಜೆಗಳಲ್ಲಿ, ಪ್ರಭುಗಳಲ್ಲಿ ಇದ್ದಂತಹ ಈ ಥರದ ದೈವಭಕ್ತಿ, ಧರ್ಮದೃಷ್ಟಿಯನ್ನು ಅವನು ಇನ್ನೆಲ್ಲೂ ನೋಡಿರೋದಿಲ್ಲ. ವಿಷ್ಣುವರ್ಧನ ಪ್ರಭುಗಳಲ್ಲಿ ಮತ್ತೆ ಆತನ ಹಿರಿಯ ರಾಣಿಯರಲ್ಲಿ ಕೇತಮಲ್ಲನ ಭಕ್ತಿ ವಿಶ್ವಾಸ ಇನ್ನು 100 ಪಟ್ಟು ಹೆಚ್ಚಾಗ್ತಾ ಹೋಗುತ್ತೆ. ದೇಶದಲ್ಲಿ ಧರ್ಮಿಷ್ಠನಾದಂತಹ ದೈವಭಕ್ತಿ ಇರುವ ಪ್ರಭು ಇರಬೇಕು, ಆಗ ಆ ದೇಶ ವರ್ತಿಸುತ್ತೆ. ಪ್ರಜೆಗಳಲ್ಲಿ ದೈವಭಕ್ತಿ ನೆಲೆಸಿದಷ್ಟು ಧರ್ಮನೂ ಕೂಡ ಸುಭಿಕ್ಷವಾಗಿ ನೆಲೆಸುತ್ತೆ ಅಂತ ಕೇತಮಲ್ಲ ಅಂದ್ಕೊಳ್ತಾನೆ. ಹಾಗಾಗಿ ಅವನು ದೇವನ ಕೃಪೆಯಿಂದ ಒದಗಿದ ತನ್ನ ಎಲ್ಲ ಸಂಪತ್ತನ್ನು ದೇವರಿಗೆ ಅರ್ಪಿಸಿ ಉಳಿದ ಆಯುಷ್ಯವನ್ನು ವಿಷ್ಣುವರ್ಧನ ಪ್ರಭುವಿನ ಹಂಸದಂತೆ, ಗರುಡನಂತೆ, ನಂದಿಯಂತೆ ಸೇವೆಯಲ್ಲಿ ಕಳೆಯೋದು ತನಗೆ ಪರಮ ಶ್ರೇಯಸ್ಸು ಅಂತ ಭಾವಿಸ್ತಾನೆ. ಈ ಯೋಚನೆಗೆ ಅವನ ಪತ್ನಿ ಜಗ್ಗಿಯಬ್ಬೆಯ ಒಪ್ಪಿಗೆ ಇದ್ದೇ ಇರುತ್ತೆ ಅಂತ ಆತನಿಗೆ ಅರಿವಿರುತ್ತೆ. ಆದರೂ ಕೂಡ ಆಕೆ ಮನಸ್ಸನ್ನು ತಿಳ್ಕೊಂಡು ತಾನು ಕಾರ್ಯೋನ್ಮುಖನಾಗಬೇಕು ಅಂತ ನಿರ್ಧಾರ ಮಾಡ್ತಾನೆ. ಇಲ್ಲಿ ಗರುಡರು, ಹಂಸರು, ನಂದಿಗಳು ಅಂತ ಅಂದರೆ, ಗರುಡ ಅಂತ ಅಂದರೆ ವಿಷ್ಣುವಿನ ವಾಹನ ಇದ್ದ ಹಾಗೆ. ಇಲ್ಲಿ ಗರುಡರು ಅಂತಂದರೆ ದೊರೆಗೆ ಅಂಗರಕ್ಷಕನ ಥರ ಇರೋದು. ದೊರೆಗೆ ಏನಾದರೂ ತೊಂದರೆ ಆದರೆ ತಾನು ಕೂಡ ತನ್ನ ಪ್ರಾಣಾರ್ಪಣೆಯನ್ನು ಮಾಡೋದು. ಈ ತರಹ ಒಂದು ದೀಕ್ಷೆ ತೊಡೋರಿಗೆ ಗರುಡರು ಅಂತ ಕೂಡ ಕರೀತಾರೆ. ಆ ಥರ ತಾನು ಆಗಬೇಕು ಅಂತ ಕೇತಮಲ್ಲ ಮನಸ್ಸಿನಲ್ಲಿ ಅಂದ್ಕೊಳ್ತಾನೆ. ತನ್ನ ಪತ್ನಿಯ ಅನುಮತಿಯನ್ನು ಪಡ್ಕೊಂಡು ಇದನ್ನು ಮಾಡ್ಕೊಳ್ಳೋದು ಅಂತ ಅಂದ್ಕೊಳ್ತಾನೆ. ಅದೇ ದಿನ ಸಂಜೆ ಕೇತ್ಮಲ್ಲ ಮತ್ತು ಜಕ್ಕಿಯಬ್ಬೆ ತಮ್ಮ ಮಗಳು ಚಂದಲೆಯನ್ನು ಕರ್ಕೊಂಡು ಮಹಾರಾಣಿ ಶಾಂತಲೆಯ ಆರೋಗ್ಯವನ್ನು ವಿಚಾರಿಸೋಕ್ಕೆ ಅಂತ ಅರಮನೆ ಕಡೆಗೆ ಬರ್ತಾರೆ. ಮಾಚಿಕಬ್ಬೆನೆ ಅವರನ್ನು ತಮ್ಮ ಮಗಳ ಬಳಿಗೆ ಕರ್ಕೊಂಡು ಹೋಗ್ತಾರೆ. ಶಾಂತಲಾದೇವಿ ತನ್ನ ತಂದೆಗೆ ಧನಿಕನಾದ ಸೋದರಳಿಯ ಒಬ್ಬ ಇದ್ದಾನೆ, ಆತ ದೊಡ್ಡ ವ್ಯಾಪಾರಿ, ದೇಶಾಂತರಗಳನ್ನು ಸುತ್ತದವನು, ಕುದುರೆಗಳನ್ನು ಒಂಟೆಗಳನ್ನು ತರಿಸಿ ವ್ಯಾಪಾರ ಮಾಡ್ತಾ ಇರೋನು ಅಂತ ಕೇಳಿದ್ಲೇ ಹೊರತು ಆತನನ್ನು ಯಾವತ್ತೂ ನೋಡಿರಲಿಲ್ಲ. ಮಹಾರಾಣಿಗೆ ಈ ಸಂದರ್ಭದಲ್ಲಿ ಇಷ್ಟು ಹತ್ತಿರದ ಬಂಧು ಒಬ್ಬನ ಪರಿಚಯ ಆಗಿದ್ದು ತುಂಬ ಸಂತೋಷ ಕೊಡುತ್ತೆ. ಜಕ್ಕಿಯಬ್ಬೆ ಮಹಾರಾಣಿಗೆ ವಂದಿಸ್ತಾಳೆ. ಇವತ್ತಿನ ಭಕ್ತಿ ನರ್ತನದಿಂದ ನಿಮಗೆ ಬಹಳ ಆಯಾಸ ಆಗಿರಬೇಕು. ಇಷ್ಟು ಅದ್ಭುತವಾದ ಆನಂದ ನರ್ತನವನ್ನು ನಾವು ನೋಡಿದ್ದೇ ಇಲ್ಲ. ನಾವು ನೋಡಿರೋದೆಲ್ಲ ಹಳ್ಳಿ ಜನರ ಕುಣಿತವನ್ನು. ಆದರೆ ಇವತ್ತು ನೀವು ಮಾಡಿದ್ದು ದೇವವಿದ್ಯೆ, ಗಂಧರ್ವ ವಿದ್ಯೆ. ಬಹಳ ಸಂತೋಷ ಆಯಿತು. ಈಗ ತಮ್ಮ ಕುಶಲವನ್ನು ಕೇಳೋಕ್ಕೆ ಬಂದ್ವಿ. ದೇವಿಯವರಿಗೆ ಆಯಾಸ ಪರಿಹಾರ ಆಯಿತಾ? ತಮ್ಮ ತಂದೆ ತಾಯಿಗಳು ನಮ್ಮನ್ನು ಇಲ್ಲೇ ಕಟ್ಟಾಕಿ ನಿಲ್ಲಿಸ್ಕೊಂಡ್ಬಿಟ್ಟಿದ್ದಾರೆ. ತಮ್ಮ ರಾಜ್ಯ ಬಹಳ ಚೆನ್ನಾಗಿದೆ. ಪ್ರಭುಗಳು ಕೂಡ ಮಹಾ ಉದಾರಿಗಳು, ವೀರರು, ಧರ್ಮಿಗಳು, ಜಾತ್ಯತೀತರು, ಭಗವತ್ ಭಕ್ತರು. ಇಂತಹ ಪ್ರಭುಗಳ ರಕ್ಷಣೆಯಲ್ಲಿ ಇರೋದು ನಮಗೆ ಒಂದು ಧೈರ್ಯ, ಒಂದು ಆನಂದ ಅಂತ ಆಕೆ ಹೇಳ್ತಾಳೆ. ಆಗ ಶಾಂತಲೆ ಹೇಳ್ತಾಳೆ, ಅವ್ವೆ, ನೀವು ನನಗೆ ವಾವೆಯಲ್ಲಿ ತಾಯಿ ಥರ, ನಮಗೆ ಹತ್ತಿರದ ಬಂಧುಗಳು ಅಂದರೆ ನೀವೇನೆ. ನೀವು ನಮ್ಮ ದೇಶದಲ್ಲಿರೋದು ನಮಗೆ ಬಹಳ ಸಂತೋಷ. ನನ್ನ ಅಯ್ಯ ಅವ್ವೆ ಇಬ್ಬರು ನಿಮ್ಮಿಬ್ಬರ ವಿಷಯವಾಗಿ ನಮಗೆ ಹೇಳಿದ್ದಾರೆ. ಈ ಕನ್ಯೆ ನಿಮ್ಮ ಮಗಳ ಅಂತ ಕೇಳಿದಾಗ, ಹೌದಮ್ಮ, ನಮಗೆ ನೀನಿರೋ ಹಾಗೇನೆ ಅವ್ರಿಗೂ ಇವಳೊಬ್ಬಳೆ ಅಂತ ಮಾಚಿಕಬ್ಬೆ ಉತ್ತರ ಕೊಡ್ತಾರೆ. ಆಗ ಶಾಂತಲೆ, ಹೌದಾ, ಇಲ್ಲಿ ಬಾ ತಂಗಿ, ನಿನ್ನ ಹೆಸರೇನಮ್ಮ ಅಂತ ಕೇಳಿದಾಗ ಆ ಹುಡುಗಿ ಹೇಳ್ತಾಳೆ, ನನ್ನ ಹೆಸರು ಚಂದಲೆ ಅಂತ. ಶಾಂತಲೆ ಹೇಳ್ತಾಳೆ, ಚಂದಲೆ ಎಷ್ಟು ಸೊಗಸಾದ ಹೆಸರು, ನಿನ್ನ ರೂಪಿಗೆ ತಕ್ಕಂತಹ ಹೆಸರು. ಚಂದಲೆ, ನೀನು ಏನೇನು ಕಲ್ತ್ಕೊಂಡಿದ್ಯಾ, ಏನೇನು ಕಲಿತಾ ಇದೀಯಾ ಅಂತ ಕೇಳ್ತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.